ಬಿಸಿಲು ಎಕ್ಕಿಳಿತಾ ಇದೆ. ಆದ್ರೆ ನಾವು Saudi Arabia ದಲ್ಲೇ ಇದ್ದೀವಿ, ಬಟ್ ನಮಗೆ ಚಳಿ ಎಕ್ಕಿಳಿತಿದೆ, ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಇವಾಗ ನೆಕ್ಸ್ಟ್ ಲೆವೆಲ್ ಚಳಿ ನೋಡೋದಕ್ಕೆ ಹೋಗ್ತಾ ಇದೀವಿ, ಬನ್ನಿ ತೋರಿಸ್ತೀನಿ. ನೆಕ್ಸ್ಟ್ ಸನ್ಸೆಟ್ ಇರುತ್ತೆ. ಏನ್ ಗೊತ್ತಾ, Saudi Arabia ದಲ್ಲಿ Riyadh ಮತ್ತೆ ಜಿದ್ದಾ ಮತ್ತೆ ದಮಾಮ್ ಎಲ್ಲ ಇದ್ರೆ ಸ್ಕಿನ್ ಟ್ಯಾನ್ ಆಗುತ್ತೆ ಅಂದ್ಬಿಟ್ಟು ನಾವು ಇದು ಮಾಡ್ತೀವಿ, ಕ್ಯಾಪ್ ಎಲ್ಲ ಹಾಕೊಳ್ತೀವಿ. ಆದ್ರೆ ಇಲ್ಲಿ ಹಲ್ವಾ, ತೈಫ್, ಹಾಬಾದಲ್ಲೆಲ್ಲ ಔಟ್ ಸೈಡ್ ಹೋದ್ರೆ ಕೋಲ್ಡ್ ಆಗುತ್ತೆ ಅಂತ ಕ್ಯಾಪ್ ಹಾಕೊಂತೀವಿ.
ಇಷ್ಟು ತನಕ ನೀವು ಅಲ್ಬಾದಲ್ಲಿ ಕತ್ತೆಗಳನ್ನು ನೋಡೋದು, ಬಾದಾಮಿ ಹೊಡಿಯೋದು ಅದೆಲ್ಲ ನೋಡಿದ್ರಿ. ಬ್ಯಾಂಗ್ಳೂರಲ್ಲಿ ನಿಮಗೆ ತುಂಬಾ ಸೆಕೆ ಏನೋ ಮತ್ತೊಂದು ಇದ್ದಾಗ ನೀವೊಂದು ವೀಕೆಂಡ್ ಅಲ್ಲಿ ಹೇಗೆ ನಾವು ಕೂರ್ಗ್ ಹೋಗ್ತೀವಿ, ಇಲ್ಲ ಕೊಡೈಕೆನಾಲ್ ಹೋಗ್ತೀವಿ, ಇಲ್ಲ ಊಟಿ ಹೋಗ್ತೀವಿ, ಇಲ್ಲ ಮುನ್ನಾರ್ ಹೋಗ್ತೀವಿ. ಸೊ ಅಷ್ಟೆಲ್ಲ ಸೀನ್ರಿಗಳು ಇಲ್ಲದೆ ಇದ್ರು ಒಂದು ಟೆಂಪ್ರೇಚರ್ ಒಂದು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರ ಒಳಗಿರುವಂಥ ಜಾಗ ಇದು ಅಲ್ಬಾ.
ಎಂಡಿಂಗ್ ಮೂಮೆಂಟ್ ಅಲ್ಲಿ ಬಂದಿದೆ ಸನ್ಸೆಟ್. ಮಾತ್ರ ಅಂತ ಕರೆಕ್ಟ್ ಟೈಮಿಂಗ್ ಬಂದಿದೆ ನೋಡಿ, ಸನ್ಸೆಟ್ ಆಗ್ತಿದೆ. ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಇದ್ದಾರೆ. ನೋಡಿ Saudi Arabia ದಲ್ಲಿ ಎಷ್ಟು ಟೆಂಪ್ರೇಚರ್ ಇದೆ ಅಂತ ತೋರಿಸ್ತೀನಿ. ಭಟ್ರೆ, ಎಷ್ಟು ಟೆಂಪ್ರೇಚರ್ ಇದೆ ನೋಡಿ ವೆದರ್. ಇದೆಲ್ಲ Saudi Arabia ನೇ, Saudi Arabia ಅಲ್ಬಾ. ಎಷ್ಟಿದೆ ಭಟ್ರೆ?
ಇಪ್ಪತ್ತ ನಾಲ್ಕು
ನೋಡಿ ಟ್ವೆಂಟಿ ಫೋರ್ ಇದೆ ಇವಾಗ.
ಕ್ಲೌಡಿ.
ಆ, ಇವಾಗ ಜಿದ್ದಾ ಮತ್ತೆ Riyadh ಲ್ಲೆಲ್ಲ minimum thirty five to forty ಇರುತ್ತೆ. ಈ ಸೌದಿಗಳು ಅಷ್ಟೇ ನೋಡಿ, ಅಲ್ಲಿ ಕುತ್ಕೊಂಡಿದಾರಲ್ಲ ಆ ಥರ ಬರ್ತಾರೆ. ಅಲ್ಲೊಬ್ರು ನೋಡಿ, ಅಲ್ಲೊಬ್ರು, ಅಲ್ಲೊಬ್ರು, ಹಂಗೆಲ್ಲ ಕುತ್ಕೊಂಡ್ಬಿಡ್ತಾರೆ. ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನೈಟೆಲ್ಲ ಇರ್ತಾರೆ, ಯಾರ್ದು ತೊಂದರೆ ಇರಲ್ಲ. ನೋಡಿ ಅಲ್ಲಿ ಅಲ್ಲಿ ಕಾಣಿಸ್ತಿದ್ಯಾ, ಅಲ್ಲಿ ಮೂಲೆಯಲ್ಲಿ ಒಬ್ರು ಎಲ್ಲ ವಿತ್ ಲೇಡೀಸು ವಿತ್ ಫ್ಯಾಮಿಲೀಸು. ಸ್ವಲ್ಪ ಟೈಮ್ ಪಾಸ್ ಮಾಡಿಬಿಟ್ಟೆಲ್ಲ ಹೊರಡ್ತಾ ಇದೀವಿ.